ನಮ್ಮ alur ತಾಲೂಕಿನ ಕವಳಿಕೆರೆಗೆ ಬಂದಿದ್ದೀವಿ. ಇವತ್ತು ತುಂಬ ಬೇಜಾರಾಯಿತು ನನಗೂ ವೈಯಕ್ತಿಕವಾಗಿ. ಯಾಕಂತ ಹೇಳಿದ್ರೆ ಪಾಪ ಒಂದು ತುಂಬ ಏನು ಸಿಲಿಂಡರ್ ಬ್ಲಾಸ್ಟ್ಗೆ ಮನೆ ಸಂಪೂರ್ಣವಾಗಿ ಹಾನಿಯಾಗಿದೆ. ಮೇಲ್ಛಾವಣಿ ಎಲ್ಲ ಹಂಚು ಅದೆಲ್ಲ ಇದಾಗಿದೆ. ಮನೆ ಮನೆಯ ದರ ಹೊಸ ಧಾನ್ಯಗಳಾಗಿರ್ಬೋದು, ಇದನ್ನೆಲ್ಲ ಏನದು ತುಂಬಾ ಹಾನಿಗುಂಟಾಗಿದೆ. ಪಾಪ ಜೊತೆಗೆ ತಾಯಿ ಬೆಂಗಳೂರಲ್ಲಿ J sorry Mysuru J S S L admit ಆಗಿದ್ದಾರೆ. ಸಂಪೂರ್ಣ ಎಂಬತ್ತು ಪರ್ಸೆಂಟ್ ಭಾಗಶಃ ತುತ್ತಾಗಿದ್ದಾರೆ ಬೆಂಕಿಗೆ ಅಂತ ಅನಾಹುತಕ್ಕೆ ಅಂದ್ಬಿಟ್ಟು ಅವರು ಮನೆಯವರ ಯಜಮಾನ್ರು ಹೇಳಿದ್ದಾರೆ. ಖಂಡಿತವಾಗಿಯೂ ಯಾರೂ ಈ ಥರ ಆಗಬಾರ್ದಿತ್ತು. ಮುಂದಿನ ದಿನಗಳಲ್ಲಿ ಮಹಿಳೆಯರು ಇದ್ರ ಬಗ್ಗೆ ಅರಿವು ಮೂಡಿಸ್ಕೋಬೇಕು. ಜೊತೆಗೆ ಪಾಪ ಚಿಕ್ಕ ಚಿಕ್ಕ ಮಕ್ಕಳು, ಇವರಿಗೆ ಮನೆಯವ್ರ ಹೆಸರು
ಯೋಗೇಶ್ ಅಗ್ನಿರಂಗ ಮನೆಯವರು ಯೋಗೇಶ್ ಅಂತ.
ನಮ್ದು ಓನರ್.
ಅಲ್ಲಲ್ಲ, ಅವ್ರ ತಾಯಿ ಸೊಸೆ ಶ್ರುತಿ ಅವರಿಗೆ.
ಶ್ರುತಿ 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 ಶ್ರುತಿ.
ಬೇಕಿದ್ರೆ ನಾವು ಬರೀ ಒಂದು ಕೈಯಲ್ಲಿ ಗಾಯ ಮಾಡ್ಕೊಂಡ್ರೆ ತಡ್ಕೊಳಕ್ಕಾಗಲ್ಲ, ಮೈಯೆಲ್ಲ ಉರಿ ಉರಿ ಅಂದರೆ ಹೇಗೆ ತಡ್ಕೊತಾರೋ ಆ ಭಗವಂತ. ಅದು ನೆನ್ಸ್ಕೊಂಡ್ರೆ ನನಗೇನೆ ಸಂಕಟ ಆಯಿತು. ಪಾಪ ಮಕ್ಕಳು ನೋಡಿದ್ರೆ ಪಾಪ ಅವ್ರ ಮಾವ ಅವರು ಮೂಟೆ ಹೊರ್ತಾನೆ ಅಂತಾರೆ, ನನಗೂ ಸಂಕಟ ಆಯಿತು. ನಾನು ಸಹ ಒಬ್ಬ ವೈಯಕ್ತಿಕವಾಗಿ ನಮ್ಮ ಕೈಲಿರೋದ ಸಹಾಯ ಮಾಡಿದ್ವಿ. ಮತ್ತು ಮುಖ್ಯಮಂತ್ರಿ ಪರಿಹಾರ ನಿಧಿಯಲ್ಲಿ ಇವ್ರಿಗೆ ಹಣವನ್ನು ಕೊಡಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಪಾಪ ಮಗುದೇನೋ ಶಾಲೆ ಸಮಸ್ಯೆ ಹೇಳಿದ್ರು, ನಾನು ಶಾಲೆ ಹತ್ರ ಮಾತಾಡ್ಕೊಂಡು ಏನು ಮಾಡ್ಬೋದು ಅಂತ ಮಾಡ್ತೀನಿ. ನಾನು ಮಾಧ್ಯಮ ಮುಖಾಂತರ ಏನು ಕೇಳ್ಕೊಳ್ಳೋದಂದರೆ, ದಯಮಾಡಿ ನಾನು ಮನ್ನ ವಿನಮ್ರ ಮನವಿ, ತಮ್ಮ ಮಹಿಳೆಯರು, ಗೃಹಿಣಿಯರು ಆದಷ್ಟು ಇದ್ರ ಬಗ್ಗೆ ಎಚ್ಚರ ವಹಿಸಬೇಕು. ಸರ್ಕಾರದ್ದಕ್ಕಿಂತ ಹೆಚ್ಚಾಗಿ ನಾವು ಸ್ವಂತವಾಗಿ ನಾವು ಅರಿವು ಮೂಡಿಸ್ಕೊಬೇಕು ಗ್ಯಾಸ್ ಬಗ್ಗೆ. ಈ ಇವಾಗ ಕಾಲದಲ್ಲಿ ಎಲ್ಲರಿಗೂ ಅರಿವಿದೆ, ಆದರೆ ಎಲ್ಲೋ ಇಂಥದ್ದೊಂದು ಆದಾಗ ತುಂಬ ಹಿಂಸೆ ಆಗ್ತದೆ. ಯಾವುದೋ ಒಳೆ ಒಳೆ ಏಟ್ ಅಂತಾರೆ, ಏನಾದ್ರು ಮೈಕೈ ನೋವು, ತಲೆನೋವು, ಹೊಟ್ಟೆ ನೋವು ಆದರೆ ತಡ್ಕೊಬೋದು, ಆದರೆ ಮೈಯೆಲ್ಲ ಉರಿ ಉರಿ ಅಂದರೆ ಅದು ತಡ್ಕೊಳಕ್ಕಾಗಲ್ಲ. ಪಾಪ ಹೆಣ್ಮಗಳು ತಡ್ಕೊಂಡಿದ್ದಾರೆ, ಭಗವಂತ ಆದಷ್ಟು ಬೇಗ ಅವ್ರಿಗೆ ಅದರಿಂದ ಮುಕ್ತಿ ಸಿಗಲಿ, ಅವರು ಆದಷ್ಟು ಬೇಗ ಹುಷಾರಾಗಿ ಮನೆಗೆ ಬರಲಿ ಅಂತ ಹೇಳ್ಕೊತೀನಿ. ನಾನಂತೂ ಇವ್ರ ಕುಟುಂಬದ ಜೊತೆ ಪ್ರಾಮಾಣಿಕವಾಗಿರ್ತೀನಿ, ಈಗಲೂ ಇದ್ದೀನಿ, ಮುಂದಕ್ಕೂ ಇರ್ತೀನಿ. ಇವ್ರು ಏನೇ ಸಮಸ್ಯೆಗಳು ಬಂದು ನನ್ಗೆ ಬಂದು ಕೇಳಿ ಅಂತ ಹೇಳಿದ್ದೀನಿ. ಮುಂದಿನ ಇರುವ ಕುಟುಂಬದಲ್ಲಿ ಏನೇ ಇದಾದರೂ ನೋಡುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಹೇಳಿದ್ರೆ ನಾನು ಈಗ ಮುಖ್ಯಮಂತ್ರಿ ಪರಿಹಾರ ನಿಧಿ ಇವ್ರಿಗೆ ಏನೇನು ಮಾಡಬೇಕಂತ ಹೇಳ್ತೀನಿ. ವೈಯಕ್ತಿಕವಾಗಿ ನಾನು ಸಹ ಸ್ವಲ್ಪ ಸಹಾಯ ಮಾಡ್ತೀನಿ. ಮುಂದಿನ ಕೂಡ ಯಾರು ಈ ಥರ ಆಗಬಾರ್ದು, ಆಗಿದೆ, ಎಚ್ಚರ ವಹಿಸಬೇಕು ಅಂತ.